ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ ಹಾಗೂ ಸೆಪ್ಟೆಂಬರ್ 8 ಸೋಮವಾರ ಬೆಳಗಿನ ಜಾವ ಒಂದು ಅಪೂರ್ವವಾದ ರೇರ್, ಅಪರೂಪವಾದ ಅಂದರೆ ರೇರ್, ಅಪೂರ್ವವಾದ ಅಂದರೆ ವೆರಿ ಫ್ಯಾಸಿನೇಟಿಂಗ್ ವಿದ್ಯಮಾನ ಒಂದು ಜರುಗತ್ತೆ. ಅದೇ ಸಂಪೂರ್ಣ ಚಂದ್ರಗ್ರಹಣ, ಟೋಟಲ್ ಲೂನಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈ ಒಂದು ವಿದ್ಯಮಾನದ ನಡುವೆ ಇದು ಸುಮಾರು 5 ಗಂಟೆ 27 ನಿಮಿಷಗಳಷ್ಟು ದೀರ್ಘಕಾಲ ಇದು ಆವರಿಸಿರುತ್ತೆ ಈ ಚಂದ್ರಗ್ರಹಣ. 8 ಗಂಟೆ 58 ನಿಮಿಷಕ್ಕೆ ಚಂದ್ರ ಭೂಮಿಯ ಹೊರ ನೆರಳನ್ನು, ಪೆನಂಬ್ರಾ ಅಂತ ಹೇಳ್ತೀವಿ, ಅದನ್ನು ಪ್ರವೇಶ ಮಾಡ್ತಾನೆ. 8 ಗಂಟೆ 58 ನಿಮಿಷದಿಂದ 9 ಗಂಟೆ 57 ನಿಮಿಷದ ತನಕ ಪೆನಂಬ್ರಲ್ ಎಕ್ಲಿಪ್ಸ್, ಪೆನಂಬ್ರಲ್ ಗ್ರಹಣ ಅಂತ ಹೇಳ್ತೀವಿ. ಅದು ಆಗ್ತಾ ಇರೋದು ಗೊತ್ತೇ ಆಗೋದಿಲ್ಲ, ಯಾಕಂದರೆ ಚಂದ್ರನ ಕಾಂತಿಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. 9 ಗಂಟೆ 57 ನಿಮಿಷಕ್ಕೆ ಚಂದ್ರನ ಬಿಂಬ ಅಥವಾ ಚಂದ್ರನ ಗೋಲ ಏನಿದೆ, the disc of the moon starts disappearing slowly and it gets dark and ಅಂದರೆ ಕಪ್ಪು ಬಣ್ಣದ್ದಾಗಿ ಗೋಚರಿಸುತ್ತೆ. ಅಂದರೆ ಕಾಣಿಸ್ತಾ ಇರೋ ಬೆಳಕಿನ ಭಾಗ ಕಡಿಮೆ ಆಗ್ತಾ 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 ಹೋಗುತ್ತೆ. 11 ಗಂಟೆ ಅಷ್ಟೊತ್ತಿಗೆ ಚಂದ್ರ ಭೂಮಿಯ ದಟ್ಟವಾದ ನೆರಳನ್ನು, dark shadow of the earth, ಇದನ್ನು ಪ್ರವೇಶಿಸ್ತಾನೆ. ಇದಕ್ಕೆ ಅಂಬ್ರಾ ಅಂತ ಹೆಸರು. ಅದು ಪ್ರಾರಂಭ ಆಗೋದು 11 ಗಂಟೆಗೆ. 11ರಿಂದ ಸುಮಾರು 1 ಗಂಟೆ 22 ನಿಮಿಷಗಳ ಕಾಲ, 12:22ರ ತನಕ ಅದೇನಾಗ್ತಾ ಇರುತ್ತೆ ಅಂದರೆ, ಅಲ್ಲಿ ಚಂದ್ರ ಭೂಮಿಯ ದಟ್ಟವಾದ ನೆರಳಿನಲ್ಲಿ ಇರ್ತಾನೆ. ಏನಪ್ಪ ಚಂದ್ರನ ನೆರಳು ಭೂಮಿ ಮೇಲೆ ಬೀಳ್ತಾ ಇದೆಯಲ್ಲ, ಹಾಗಾದ್ರೆ ಚಂದ್ರ ಅಲ್ಲಿ ಇರೋದೇ ಇಲ್ವಾ, ಚಂದ್ರ ನಮಗೆ ಗೋಚರಿಸೋದೇ ಇಲ್ವಾ ಅಂದರೆ ಖಂಡಿತ ಗೋಚರಿಸ್ತಾನೆ. ಕೆಂಪು ಬಣ್ಣದ್ದಾಗಿ ಚಂದ್ರ ಗೋಚರಿಸ್ತಾನೆ. ಯಾಕೆ ಅಂದರೆ ಭೂಮಿ ಏನೋ ಸೂರ್ಯನ ಬೆಳಕನ್ನು ತಡಿಬೋದು, ಆದರೆ ಭೂ ವಾತಾವರಣ, earth's atmosphere allows red colour light, ಇದು ಕೆಂಪು ಬಣ್ಣದ ಬೆಳಕನ್ನು ತನ್ನ ಮೂಲಕ ಹಾದು ಹೋಗುವಂತೆ ಮಾಡಿ ಅದನ್ನು ಬಾಗಿಸಿ ಬೆಂಟ್ ಮಾಡಿ ಅದು ಚಂದ್ರನ ಮೇಲೆ ಬೀಳೋ ಹಂಗೆ ಮಾಡುತ್ತೆ. ತಿರ್ಗಾ ಅದು ನಮ್ಮ ಕಣ್ಣನ್ನು ತಲುಪಿದಾಗ ಚಂದ್ರ ಕೆಂಪು ಬಣ್ಣದ ಕಾಣಿಸ್ತಾನೆ. ಇದು ಟೋಟಲ್ ಸೋಲಾರ್ ಎಕ್ಲಿಪ್ಸ್ ಅಂದರೆ 11 ಗಂಟೆಯಿಂದ ಸೋಮವಾರ 12:22ರ ತನಕ, ಅಂದರೆ 1 ಗಂಟೆ 22 ನಿಮಿಷದ ಕಾಲ. ಆಮೇಲೆ ನಾವೇನು ನೋಡಿರ್ತೀವೋ ತಿರ್ಗಾ ಭಾಗಶಃ ಚಂದ್ರಗ್ರಹಣನೇ ಬರುತ್ತೆ. ಅಂದರೆ ಚಂದ್ರನ ಗೋಲ ಹೆಚ್ಚು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಕಡೆಗೆ ಪುನಃ ಪೆನಂಬರಲ್ ಗ್ರಹಣ ಶುರುವಾಗುತ್ತೆ 1:26ರಿಂದ 2:25ರ ತನಕ. ಅದು ಗೊತ್ತೇ ಆಗಲ್ಲ, 2:25ಕ್ಕೆ ಗ್ರಹಣ ಮುಗಿಯುತ್ತೆ. ಇದು ಒಂದು ಅಪೂರ್ವವಾದ ಅಂದರೆ ಫ್ಯಾಸಿನೇಟಿಂಗ್ ಸೈಟ್. ಇದನ್ನು ಬರಿಗಣ್ಣಲ್ಲೇ ಎಲ್ಲರೂ ನೋಡಬಹುದು, ಏನೂ ತೊಂದರೆ ಇಲ್ಲ.